ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಮೈದಾನದಲ್ಲಿದ್ದೀನಿ. ಈ ಮೈದಾನದಲ್ಲಿ ನಾನು ಯಾಕೆ ಬಂದಿದ್ದೀನಿ ಅಂತ ಅಂದರೆ, ಇವತ್ತು ಒಂದು ಜನಪ್ರಿಯ ಸೀರಿಯಲ್ನ ಟೂರ್ನಿಮೆಂಟ್ ನಡೀತಿದೆ. ಒಂದಲ್ಲ ಎರಡು ಜನಪ್ರಿಯ ಧಾರಾವಾಹಿಗಳು. ಒಂದು ಕಲರ್ಸ್ ಕನ್ನಡದಲ್ಲಿ ಬರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Bigg Boss runner up Trivikram ಅವರ ತಂಡ ಮುದ್ದು ಸೊಸೆ ನಡೀತಿದೆ. ಇನ್ನೊಂದು ಗೌರಿ ಶಂಕರ ಟೀಮ್ ಜೊತೆ ಎರಡು ಪೈಪೋಟಿ ಟೂರ್ನಿಮೆಂಟ್ ನಡೀತಿದೆ. ಯಾರ್ಯಾರಿದ್ದಾರೆ ಇವತ್ತು, ಯಾವ ಟೀಮು ಸಖತ್ತಾಗಿ ರನ್ ಹೊಡಿತಿದೆ, ಯಾವ ಟೀಮು ವಿನ್ ಆಗ್ತಿದೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಇವತ್ತು ನಮ್ಮ ಜೊತೆ ತ್ರಿವಿಕ್ರಮ್ ಅವರು ಆಡ್ತಿದ್ದಾರೆ, ಮತ್ತು ಮುದ್ದು ಸೊಸೆ ಸೀರಿಯಲ್ ತಂಡ ಇದೆ, ಮತ್ತು ಗೌರಿ ಶಂಕರ ಸೀರಿಯಲ್ ತಂಡ ಇದೆ. ಬನ್ನಿ ಯಾರ್ಯಾರು ಯಾವ್ಯಾವ ರೀತಿ ಕ್ರಿಕೆಟ್ ಆಡ್ತಿದ್ದಾರೆ ಅಂತ ನೋಡೋಣ.
ನೆಲದಲ್ಲಿ ಉರುಳಿದ ಚೆಂಡು, ಆದರೂ ನಾಲ್ಕು. ತಡೆಯದ ಶಿವು.
ತ್ರಿವಿಕ್ರಮ್ ಅವರು ಒಂದು ಫೋರ್ ಹೊಡೆದಿದ್ದಾರೆ.
ಹರೀಶ್ ತುಂಬಾ ಪ್ರದರ್ಶನ, ಒಳ್ಳೆಯ ಪ್ರದರ್ಶನವನ್ನು ಕೊಡುತ್ತಿರುವ ಹರೀಶ್ ಅವರಿಗೆ ಧನ್ಯವಾದಗಳು. ಧೋನಿಯವರಿಂದ ಹಳೆ ಬಾಕಿ ತೀರಿಸುತ್ತಿರುವ ಧೋನಿ.
ಬಿಸಿ ಬಿಸಿ
ಇದು ಯಾವುದೋ ಒಂದು ವಿರಾಮ ಕಾಲ್ ಬಂದಿದೆ.
ಮಳೆ ಬಂದು ಮ್ಯಾಚ್ ನಿಂತಿದೆ. ಎಲ್ಲ ಆರ್ಟಿಸ್ಟ್ಗಳು ಇಲ್ಲಿ
ಚರ್ಚೆಗಳು ಬಂದಿರುವ ಮೋಸ್ಟ್ಲಿ ಆಟಗಾರರೆಲ್ಲ ಚರ್ಚೆಗೆ ಹೋಗಿ ಆಟ ಆಡಬೇಕಾಗಿ ವಿನಂತಿ.
ಕೂತಿದ್ದಾರೆ, ಎಲ್ಲ ಇಲ್ಲಿ ಕೂತಿದ್ದಾರೆ. ಈಗ ತಾನೇ ಎಲ್ರದ್ದು ಊಟ ಆಯಿತು, ಮತ್ತು ಮಳೆ ಬಂತು, ಮೈದಾನ ಸ್ವಲ್ಪ ಒದ್ದೆ ಆಯಿತು.
ಕಾಫಿ.
ಆಟನೂ ನಿಲ್ಲಿಸಿ ಈಗ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಈಗ ನಮ್ಮ ಜೊತೆ ಮುದ್ದು ಸೊಸೆಯ ಸೀರಿಯಲ್ನ ನಟಿ ಸೊಸೆ ನಮ್ಮ ಜೊತೆ ಇದ್ದಾರೆ. ಬನ್ನಿ ಕೇಳೋಣ. ಮೇಡಮ್, ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ.
ಹ್ಮ್.
ನಿಮ್ಮನ್ನು ನೋಡೋದೇ ಖುಷಿ ಆಗಿದೆ. ಬ್ರೈಟ್ ಬ್ರೈಟಾಗಿ ಕಾಣಿಸ್ತಿದ್ದೀರಾ ತಂಪೊತ್ತಲ್ಲೂ.
Oh, thank you, <laughs> thank you.
Thank you, thank you.
Madam, ಮುದ್ದು ಸೊಸೆ ಸೀರಿಯಲ್ ಈಗ ಗ್ರೌಂಡ್ಗೆ ಹೋಗಿದ್ದಾರೆ ಬ್ಯಾಟಿಂಗ್ ಆಡೋಕ್ಕೆ.
Hmm hmm hmm
ಅವರು ಗೌರಿಶಂಕರ ತಂಡದವರು ಇಷ್ಟರನ್ನು ಟಾರ್ಗೆಟ್ ಕೊಟ್ಟಿದ್ದಾರೆ.
ಹೌದು.
ಚೇಸ್ ಮಾಡ್ತಾರ ನಿಮ್ಮ ಗೌಡ್ರು?
ಹ್ಮ್ ಬಿಡ್ತಾರ? ಯಾರು ಅನ್ಕೊಂಡಿದ್ದೀರಾ? ಭದ್ರೇಗೌಡ್ರವ್ರು ಬಿಟ್ರೆ ಅಷ್ಟೇ, ಆಮೇಲೆ ಗುದ್ಬಿಡ್ತೀನಿ.
ಉತ್ತಮವಾದ ಎಸೆತ ಮಾಲಿಂಗ.
ಅದೇ ಭಯ ಆಗ್ತಾ ಇದೆ, ಸ್ವಲ್ಪ ಭಯ ಇದೆ. ಆ, ನೋಡ್ಬೇಕು ಗೆಲ್ತೀವೋ ಇಲ್ವೋ. ಯಾರ್ ಗೆದ್ರು ಖುಷಿನೇ, ಎರಡು ನಮ್ ಟೀಮೇ. ಸೊ ಮುದ್ದು ಸೊಸೆ ಗೆದ್ರೆ ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ ನಮ್ಗೆ. ಸೊ ನೋಡೋಣ ಯಾವ ಟೀಮ್ ಗೆಲ್ಲುತ್ತೆ ಅಂತ.
ನಿಮ್ಮ ಯಜಮಾನ್ರಿಗೆ ಸಪೋರ್ಟ್ ಮಾಡಕ್ಕೆ ನೀವು ಗೌ ಗ್ರೌಂಡ್ಗೆ ಇಳಿಲಿಲ್ವಾ?
ಅಗಲವಾದ ಚೆಂಡು
ಇಳ್ದಿದ್ದೆ ನಾನು, ಆಡ್ಬಿಟ್ಟು ಬಂದೆ. ಬಟ್ ನಮ್ಗೆ ಅಷ್ಟೆಲ್ಲ ಕ್ರಿಕೆಟ್ ಬಗ್ಗೆ ನಾಲೆಜ್ ಇಲ್ಲ, ಆಡೋದಕ್ಕೂ ಬರಲ್ಲ. ಸುಮ್ಮನೆ ಹಂಗೆ ಫನ್ಗೋಸ್ಕರ ಆಡ್ಬಿಟ್ಟು ಬಂದೆ ನಾನು.
ನೀವು ನೀವು ಆಡ್ತೀರಾ, ಅದನ್ನ ನೋಡೋಣ ಅಂತಲೇ ಬಂದಿದ್ದೀನಿ.
ಹೌದಾ? ನಾ ಆಡ್ಬಿಟ್ರೆ ಆಲ್ರೆಡಿ ಬಿಡಿ, ಆಮೇಲೆ ಇನ್ನೊಂದ್ಸತಿ ಆಡಿದ್ರೆ ಆಯ್ತು
ನಾನು ನಾನು ನೋಡಲೇ ಇಲ್ಲ.
ಮುಂದಾಗಿ
ಪಕ್ಕನಾ?
ನಿಮ್ಗೋಸ್ಕರ.
ಕೂಡ
ಸರಿ,
ಇವಾಗ ನಿಮ್ಮ ರುದ್ರೇಗೌಡ್ರು ಅವರು ಎಷ್ಟು ರನ್ ಹೊಡಿಬೋದು?
ಆಟ
ಹೊಡಿತಾರೆ, ನೋಡಿಬೋದು.
ಮತ್ತೆ ಅಗಲವಾದ no ball, no ball
ಒಂದು ಐವತ್ತು ನೂರು
ಹೊಡಿಲಿಲ್ಲ ಅಂದ್ರೆ
helicopter shot ಹೊಡೆಯಿರಿ.
ಹೊಡಿಲಿಲ್ಲ ಅಂದ್ರೂ ನಮ್ಗೆ ಹೊಡೆದಿದ್ದಾರೆ ಅನ್ನೋ ಫೀಲಪ್ಪ.
ಅಲ್ಲಿ ಆಪೋಸಿಟ್ ಟೀಮವ್ರು ಔಟ್ ಆಗಲಿ ಅಂತ ಬೇಡ್ಕತ್ತಿದ್ದಾರೆ
ಓ, ನಾನ್ ಯಾರು?
ಗೌರಿಶಂಕರದವರು.
ಹಾ, ಅವ್ರು ಮತ್ತೆ ಆಪೋಸಿಟ್ ಟೀಮ್ ಅಲ್ವಾ, ಅದಕ್ಕೆ ಬೇಡ್ಕೋತಾರೆ.
ಬ್ಯಾಟ್ಸ್ಮನ್ಗಳ ಗುಂಪಿನಲ್ಲಿ
ನೀವೇ ನೀವೇನಂತ
ಇರ್ಲಿ ಬಿಡಿ,
ಏನೋ ಸ್ಕೀಮ್ ಮಾಡ್ತಾ ಇದ್ದಾರೆ.
ಬೇಡ್ಕತ್ತಿದ್ದೀರಾ?
ಗೆಲ್ಬೇಕು, ನಮ್ಮ ಮುದ್ದು ಸೊಸೆ ಟೀಮ್ ಗೆಲ್ಬೇಕು ಅಂತ ಬೇಡ್ಕೋತೀನಿ ನಾನು.
ಗೆದ್ರೆ ಟ್ರೀಟ್ ಕೊಡಿಸ್ತೀರಾ?
ಹಾ, ಇದೆ ಅಲ್ಲ ಟ್ರೀಟು. ಹಂಡ್ರೆಡ್ ಎಪಿಸೋಡ್ ಬೇರೆ ಇದೆ, ಹಂಡ್ರೆಡ್ ಎಪಿಸೋಡ್
ಓ,
ಈಗ
ಸೆಲೆಬ್ರೇಷನು ಇದೆ ಇವತ್ತು. ಸೊ ಅದಕ್ಕೆ cricket tournament.
ಚೆಂಡನ್ನು ಅದುಮಿ
Gowri Shankara five hundred episode complete ಮಾಡಿದೆ, ಮುದ್ದು ಸೊಸೆ ಹಂಡ್ರೆಡ್ ಎಪಿಸೋಡ್ ಕಂಪ್ಲೀಟ್ ಮಾಡಿದೆ. ಸೊ ಅದೆರಡು ಸೆಲೆಬ್ರೇಷನ್ ಆಗಿ ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದ್ವಿ.
ಗೂಟಕ್ಕೆ ಎಸೆಯದೆ ಹೋಗಿ ಅಗಲಿಸಿದ ಬಾಲು ಮತ್ತೊಮ್ಮೆ
ರೀಲ್ಸ್ ರೀಲ್ಸ್ ಅಲ್ಲಿ ಮಾಡ್ತಾ ಇದ್ರ, ಇವಾಗ ಸ್ಮಾಲ್ ಸ್ಕ್ರೀನ್ ಮೇಲೆ ರಾರಾಜಿಸ್ತಿದಾರ, ಹೇಗ ಅನಿಸ್ತಿದೆ?
ವೈಡ್ ಅಗಲವಾದ ಚೆಂಡು.
ಅಯ್ಯೋ, ತುಂಬಾ ಖುಷಿ ಇದೆ. ಈಗ ಮುಂಚೆ ಎಲ್ಲ ಅಂದ್ರೆ ಮುಂಚೆ ಬೇರೆ ಟ್ರೀಟ್ಮೆಂಟ್ ಇತ್ತು, ಈಗ ಬೇರೆ. ಈಗ ಅವಾಗೆಲ್ಲ ಹೀರೋಯಿನ್ ತಂಗಿ ಅಂತ ಹೇಳ್ತಾ ಇದ್ರು, ಬ ಇವಾಗ ಹೀರೋಯಿನ್ ಹೀರೋಯಿನ್ ಅಂತಾರೆ. ಸೊ ತುಂಬಾ ಖುಷಿ ಇದೆ. ಮಳೆ ಸ್ಟಾರ್ಟ್ ಆಯ್ತು ಮತ್ತೆ.
ಮತ್ತೆ ವರುಣನ ಆರ್ಭಟ,
ಥೂ ಶೆಟ್.
ಯಾಕೋ ನಿಮ್ಮ ಯಜಮಾನ್ರು ಕ್ರಿಕೆಟ್ ಆಡೋದು ಮಳೆಗೆ ಇಷ್ಟ ಇಲ್ಲ ಅಂತ
ಅದಕ್ಕೆ ಆಕ್ಚುಲಿ ಫಸ್ಟ್ ಗೇಮ್ ನಾವು ಗೆದ್ದಿದ್ದೀವಿ, ಅದಕ್ಕೆ ನಾವೇ ಗೆಲ್ಲೋದು, ಅದಕ್ಕೋಸ್ಕರ ಮಳೆ ಬರ್ತಾ ಇದೆ.
ಉತ್ತಮವಾದ ಬಡಿತ,
ಅಲ್ಲ,
ಆ ಮಳೆನಲ್ಲೂ ಆಡ್ತವ್ರೆ ನಮ್ ಗೌಡ್ರು.
ಎರಡು
ಅಯ್ಯೋ,
ಸೋತ್ರೆ ರುದ್ರೇಗೌಡರು ಮರ್ಯಾದೆ ಹೋಯ್ತದೆ ಅಂತ ಮಳೆನೇ ನಿಲ್ಲಿಸ್ತಿದೆ.
ಏನಿಲ್ಲ ಏನಿಲ್ಲ, ಸೋತ್ರು ಅಷ್ಟೇ ಗೆದ್ರು ಅಷ್ಟೇ, ಅವ್ರ ಮರ್ಯಾದೆ ಅವ್ರ ಮರ್ಯಾದಿನೇ.
ಕೊನೆಯ ಚೆಂಡು.
ಪಕ್ಕ ಗೆಲ್ತಾರೆ ಮೇಡಮ್. ಇಷ್ಟು ನೀವು ಈ ಥರ ಹೇಳ್ತಿದ್ದೀರ, ನಾವು ಮುದ್ದು ಸೊಸೆಗೆ ಸಪೋರ್ಟ್ ಮಾಡೋಣ.
ಗೆಲ್ತಾರೆ ಗೆಲ್ತಾರೆ.
ನಿಮ್ಮ ಥರ ಮುದ್ದಾಗಿರೋರ್ನ ಇಲ್ಲಿ ಕೂರಿಸ್ಕೊಂಡಿದೀವಿ ಅಂದಮೇಲೆ ಮುದ್ದು ಸೊಸೆ ಟೀಮ್ಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಅರ್ಥ ಇರಲ್ಲ.
Thank you, thank you, thank thank you, thank you, thank you.
ಮತ್ತು ನೂರೈವ ನೂರನೇ ಎಪಿಸೋಡ್ ಆಗಿದೆ. ಮತ್ತು ಯಾವ ಥರ ಜನರ ರೆಸ್ಪಾನ್ಸ್ ಹೆಂಗಿದೆ?
ಅಯ್ಯೋ, ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಮುದ್ದು ಸೊಸೆ ಸೀರಿಯಲ್ಗೆ.
ಓವರ್ ಮುಗಿಸಿದ ಮಾಲಿಂಗ ಕ್ಷೇತ್ರ ಬದಲಾವಣೆ
ಆ ಮುಂಚೆ ಎಲ್ಲ ಅದೇ ಹೇಳಿದ್ನಲ್ಲ, ಆ, ನೀವು ದೊರೆಸಾನಿನಲ್ಲಿ ಮಾಡಿದ್ರಿ, ಅಂತರ್ಪಟದಲ್ಲಿ ಮಾಡಿದ್ರಿ ಅಂತ ಹೇಳೋರು.
ಗೂಟದ ಕಡೆ.
ಆದ್ರೆ ಈಗ ಮುದ್ದು ಸೊಸೆ ವಿದ್ಯಾ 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 ಅಂತಾರೆ. ಆ ಹೆಸರು ಕೇಳಿದ ಕೂಡಲೇ ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಸೊ ಅದೆಲ್ಲ ಜನಗಳಿಂದ ಸಿಕ್ಕಿರೋ ಒಂದು ಅಂದ್ರೆ ಒಂದು ಏನಂತಾರೆ ಅದನ್ನ,
ಒಂದು ಅದೇ ಏನಂತಾರೆ,
ಏನೋ ಬಿಡಿ, ಸೊ ತುಂಬ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಹಂಡ್ರೆಡ್ ಎಪಿಸೋಡ್ ಕಂಪ್ಲೀಟ್ ಮಾಡಿದ್ದೀವಿ.
ಕೆಂಡಸನದಲ್ಲಿ ಟೂ
ಹಾಗೆ ಫೈವ್ ಹಂಡ್ರೆಡು, ಹಾಗೆ ತೌಸಂಡು, ಟೆನ್ ತೌಸಂಡು ಆಗೋ ಥರ ನಿಮ್ಮ ಕೃಪೆ ಇರಲಿ ನಮ್ಮ ಮೇಲೆ.
ಬಲಗೈ ಬ್ಯಾಟ್ಸ್ಮನ್ ಪವಿತ್ರ
ಸೊ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ಕೊಂಬನ್ನಿ. Thank you.
ರುದ್ರೇಗೌಡ್ರಿಗೆ ನೀವು ಸ್ವಲ್ಪ ಹೈಟ್ ಕಮ್ಮಿ ಅನ್ಸಲ್ವಾ?
ನಂಗೇನು ಅನ್ಸಲ್ಲಪ್ಪ.
ಜನಗಳಿಗೆ ಅನ್ಸಿದೆ.
ಹಾಂ, ಅಂದರೆ ಅವ್ರವ್ರ ಒಪಿನಿಯನ್ ಅವ್ರವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಫಸ್ಟೆಲ್ಲ ಹೇಳೋರು ತುಂಬ ಹೈಟ್ ಆಗಿಬಿಟ್ರು ಹೀರೋ ಹೀರೋಯಿನ್ ಸೂಟ್ ಆಗಲ್ಲ ಅಂತ ಎಲ್ಲ ಕಮೆಂಟ್ ಬಂತು.
ನೆಂದ ಬಾಲನ್ನು ಎತ್ತುತ್ತಿರುವ
It's okay. ಇವಾಗ ಜನ ನಮ್ಮ ಜೋಡಿನ ತುಂಬ ಇಷ್ಟಪಡ್ತಾ ಇದ್ದಾರೆ.
ಆಮೇಲೆ ತುಂಬಾ ಜನ ಹೇಳ್ತಾರೆ ಹೈಟ್ ಇರೋ ಹುಡುಗನ್ಗೆ ಕುಳ್ಳಗಿರೋ ಹುಡುಗಿ ಸೂಪರ್ ಜೋಡಿ
ಶೈನಿಂಗ್ ಬಸವೇಗೌಡರಂತೆ ಉಜ್ಜಿದರು, ಆದರೆ ಶೈನಿಂಗ್ ಬದಲಾಗಿ ನೀರು
ಹೌದು ಹೌದು ಹೌದು
ಅಲ್ವಾ?
ಉಳಿಬಿಡುತ್ತಿದೆ.
ಹೌದು ಹೌದು.
ನಿಮ್ದು ಸೂಪರ್ ಜೋಡಿ
Thank you.
Madam. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು. ಸಿಕ್ಸ್ ಹೊಡೆದ್ರು ನೋಡಿ,
ಒಳ್ಳೆಯ ಹೊಡೆತ,
ನಿಮ್ ಗೌಡ್ರು ಸಿಕ್ಸ್ ಹೊಡೆದ್ರು.
Super super super.
ಸುತ್ತಾದ Chandresh ಓಡದೆ ಅಲ್ಲೇ ನಿಂತು ಕೈ ಎತ್ತಿದ್ದಾರೆ.
ಗೌಡ್ರು ಸಿಕ್ಸ್ ಹೊಡೆದ್ಗೆ ಎಷ್ಟು ಖುಷಿ ಇದೆ ನೋಡ್ರಿ ಮೇಡಮ್ ಅವ್ರಿಗೆ.
ಆರು.
ಖುಷಿನ ಹೊಡಿತಾ ಇದ್ರೆ ಖುಷಿ ಮೇಲೆ ಖುಷಿ ನಮ್ಗೆ.
ಅಂಪೈರ್ ಅವರು ಎರಡು ಕೈ ಎತ್ತಬೇಕು.
ಕ್ರಿಕೆಟ್ ಅಂದ್ರೆ ಇಷ್ಟ ನಿಮ್ಗೆ?
ಜೇಬಲ್ಲಿ ಲೆಫ್ಟ್ ಬಂದು
ಏ ನಂಗೆ ನಿಜವಾಗ್ಲೂ ಹೇಳ್ತೀನಿ, ನಂಗೆ ಕ್ರಿಕೆಟ್ ಅಂದ್ರೆ ಇಷ್ಟನೇ ಇಲ್ಲ. ಬಟ್ ಇವ ಯಾವಾಗ ನಾವು ಆಡ್ತೀವಿ ಅಂತ ಗೊತ್ತಾಯ್ತೋ ಅವಾಗಿಂದ ಇಷ್ಟ ಕ್ರಿಕೆಟ್.
ಆಗ್ಬೋದು ಆಗ್ಬೋದು.
ನಮ್ಮ ಆರ್ ಸಿ ಬಿ ಅಂದ್ರೆ
ನಾಲ್ಕಾಗಿದೆ.
R C B full fan R C B.
ಯಾರು ಇಷ್ಟ ಆರ್ ಸಿ ಬಿಲಿ?
ಇನ್ಯಾರು? Kohli Kohli.
R C B cup ಗೆದ್ದಿದೆ ನಿಮ್ ಗೌಡ್ರು ಇವತ್ತು.
ಮುದ್ದು
ಮುದ್ದು ಸೊಸೆ ಗೌಡ್ರು ಗೆಲ್ತಾರ?
ಗೆದ್ದೆ ಗೆಲ್ತಾರೆ, ಗೆಲ್ಬೇಕು.
ಓ ನೋಡ್ರಿ, ಇನ್ನೊಂದು ಫೋರು ಫೋರ್ ಫೋರ್ ತಡೆದ್ರು ತಡೆದ್ರು ಮೇಡಮ್.
ಹೊಡೆತ,
ಸೂಪರ್. ಅಯ್ಯೋ, ಅವ್ರು ಇದಾರಲ್ಲ, ಅವ್ರು ಹೈಟ್ ಹೈಟ್ ಆಗಿದ್ದಾರಲ್ಲ
ನೆಂದ ಚೆಂಡು
ಹಾ
ಅವರೇ ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ಬಾಲ್ ಇಟ್ಕೊಂಡ್ಬಿಡ್ತಾರೆ.
ಮತ್ತೆ ಇನ್ನೊಂದು ರನ್ಗಳಿಗೆ
ಶೆಟ್.
ಹೌದಾ?
ಹ್ಞೂ,
ಪಕ್ಕ ಗೆಲ್ತಾರೆ ಬಿಡಿ ಮೇಡಮ್.
ಎರಡು ರನ್ಗಳು.
ಗೆಲ್ತಾರೆ ಗೆಲ್ತಾರೆ.
ಇಷ್ಟೊಂದು ಅಲ್ಲ, ನೀವು ಇಷ್ಟೊಂದು ಜೋಶಲ್ಲಿ ಇದ್ದೀರ ಅಂದ್ಮೇಲೆ ಪಕ್ಕ ಗೆಲ್ಲಿಸ್ಕೊಂಡು ಹೇಳ್ರಿ ಮನೆಗೆ ಹೇಳ್ರಿ, ಆರತಿ ರೆಡಿ ಮಾಡ್ಕೊಂಡಿರಕ್ಕೆ ಗೌಡ್ರನ್ನ.
Thank you. ಜೋಶಲ್ಲಿ ಇರ್ಲೇಬೇಕು. ಹಾ, ಎಲ್ರು ಆರತಿ ಮಾಡ್ಕೊಂಡ್ ರೆಡಿ ಇರಿ, ಓಕೆನಾ? ಮುದ್ದು ಸೊಸೆ ಟೀಮ್ ಗೆದ್ಬಿಟ್ ಬರುತ್ತೆ.
ಚೆಂಡು ನೆಲ ಒರೆಸುವ ಬಟ್ಟೆ ತರ ಆಗಿರೋದ್ರಿಂದ ಮುಂದಕ್ಕೆ ತೆರಳುತ್ತಿಲ್ಲ.
ಆರತಿ ಕಪ್ ಜೊತೆಲಿ
ಆರತಿ ತಟ್ಟೆನೂ ರೆಡಿ ಮಾಡ್ಕೊಂಡಿರಿ ಎಲ್ರು.
ಪ್ರೈಸ್ ಏನಿದೆ?
ಪ್ರೈಸ್ ನಂಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ,
ಗೌಡ್ರು ಏನ್ ಪ್ರೈಸ್ ಗೆಲ್ತ್ಕೊಂಬಂತಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಒಟ್ನಲ್ಲಿ ಗೆದ್ರೆ ಸಾಕಪ್ಪ, ನಮ್ ಪ್ರೈಸ್ಗೋಸ್ಕರ ಗೆಲ್ತಾ ಇಲ್ಲ, ಗೆಲ್ಬೇಕಷ್ಟೇ.
ಗೆಲ್ಬೇಕಷ್ಟೇ, ಏನನ್ನಾಗ್ಲಿ ಗೆಲ್ಬೇಕಷ್ಟೇ.
ಉತ್ತಮವಾದ ಹೊಡೆತ,
ಅಯ್ಯೋ
ಪ್ರೈಸ್ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ.
ಆದರೆ ಚೆಂಡು ಅಲ್ಲೇ.
ಏನಿಲ್ಲ, ಅದು ನಮ್ ಗೌಡ್ರಿಗೆ ಬಿಟ್ಟಿದ್ದು.
ಗೌಡ್ರು ಗೆಲ್ಬಿಡಿ, ಪ್ರೈಸ್ ಇಲ್ಲೇ ಬಿಟ್ಟು. ಓ ಗೌಡ್ರು ಸ್ಪೆಕ್ಸ್ ನೀವು ಬೇರೆ ಹಾಕೊಂಡಿದ್ದೀರಾ?
ಹಾ ಹೌದು,
ಗೌಡ್ರು ಸ್ಪೆಕ್ಸ್ ಕೊಟ್ಟೋಗಿದಾರಪ್ಪ.
ಮತ್ ನಮ್ ಗೌಡ್ರು ನಂಗೆ ಕೊಡ್ತಾರೆ ತಾನೆ.
ಹೌದೌದು ಕೊಡ್ತಾರೆ ಖಂಡಿತ.
ಹ್ಮ್.
ಆ, ಮುದ್ದು ಸೊಸೆ ತುಂಬಾ ಖುಷಿಯಾಗಿದ್ದಾರೆ. ಗೌಡ್ರು ಗೆಲ್ಲಿ ನಮ್ಮ ಕಡೆಯಿಂದ.
ಓ thank you, thank you so much. ಇದೇ ಥರ support ಮಾಡ್ತಾ ಇರಿ, ಓಕೆನಾ?
Thank you madam, ಖಂಡಿತ thank you. ಈಗ ಮೇಘ ಶೆಟ್ಟಿ ಅವರು ಬೌಲಿಂಗ್ ಮಾಡ್ತಿದ್ದಾರೆ. ಮುದ್ದು ಸೊಸೆ ಟೀಮ್ ಅವ್ರು ಕೂತಿದ್ದಾರೆ.
ಮತ್ತೆ ಫ್ರೀ ಇಟ್ಟಿದ್ದು, ಹೊಡೆದ್ರೆ ಸಿಕ್ಸು. ಹೊಡೀರಿ ಹೊಡೀರಿ ಹೊಡೀರಿ, ಅಯ್ಯೋ ಬಿಡಬಾರ್ದು ಇದು. ಮತ್ತೆ ಅಗಲವಾದ ಚೆಂಡು, ಅಗಲವಾದ ಚೆಂಡು.
ಮತ್ತೆ ಮಳೆ ಬರ್ತಾನೆ ಇದೆ ಪಾಪ. ಇವ್ರನ್ನ ಮುದ್ದು ಸೊಸೆ ಟೀಮ್ ಅವ್ರನ್ನ ಆಡಕ್ಕೆ ಬಿಡ್ತಾ ಇಲ್ಲ ಈ ಮಳೆ. ಗ್ರೌಂಡಿಂದ ಮತ್ತೆ ಇವಾಗ ವಾಪಸ್ ಬರೋ ಸಾಧ್ಯತೆ ಇದೆ ಎಲ್ಲ.
ಸನ್ಮಾನ ಮಾಡೋದಲ್ಲ ಅದೇ. ಏ thank you. ಪಾಪ ಯಾರಿಗಾರ ಬೇಜಾರಾದ್ರೆ ಕ್ಷಮಿಸ್ಬಿಡ್ರಪ್ಪ, ಏನಾದ್ರು ಹೇಳ್ಬಿಟ್ಟಿದ್ದೀನಿ ಅಂತ.
ಜೋರಾದ ಚಪ್ಪಾಳೆ.
ಅಂತೂ ಇಂತೂ ನಿಮ್ಮ ಗೌಡ್ರು ಗೆದ್ದಿದ್ದಾರೆ, ಹೆಂಗ ಅನಿಸ್ತಿದೆ?
ಆ ನಂಗೋಸ್ಕರ ಗೆದ್ಕೊಟ್ರು, thank you. <laughs> ತುಂಬಾ ಖುಷಿ ಆಗ್ತಾ ಇದೆ, ಅದು ಹೇಳ್ಕೊಳಕ್ ಆಗದೆ ಇರೋ ಅಷ್ಟು ಖುಷಿ ಆಗ್ತಾ ಇದೆ ನಂಗೆ. Thank you ಗೌಡ್ರೆ.
ಗೌಡ್ರು Sir, ಅವಾಗ್ಲಿಂದ ನೀವು ಗೆಲ್ಲಿ ಅಂತ ಕಾತುರದಿಂದ ಕಾಯ್ತಿರುವಂತಹ ನಿಮ್ಮ ಮಡದಿಗೆ ಏನ್ ಹೇಳ್ತೀರಾ
Thank you. ಹ್ಞೂ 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 ಸರ್, ನನ್ನಮ್ಮಿ ಅಂದರೆ ನನಗೋಸ್ಕರನೇ ಕಾಯಬೇಕು ಸರ್. ನಾನು ಗೆಲ್ಲಿ ಅಂತಲೇ ಕಾಯಬೇಕು, ಅವಳಿಗೋಸ್ಕರ ನಾನು ಈ ಆಟ ಗೆದ್ದಿದ್ದು. ಇಲ್ಲಾಂದ್ರೆ ಆರಾಮಾಗಿ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ದೆ. So this the first time ಮದುವೆ ಆದ್ಮೇಲೆ ಆಚೆ ಕರ್ಕೊಂಬಂದಿರೋದು, ಅದಕ್ಕೆ ಕಪ್ ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸರ್? ಎಷ್ಟು ಖುಷಿ ಇದೆ? ಟಫ್ ಇತ್ತು ಮ್ಯಾಚು, ಲಾಸ್ಟ್ ಆರ್ ಬಾಲ್ ಇವರಂತೂ ನಾನು ನೋಡ್ತಾ ಇದ್ದೀನಿ.
ನನಗ್ ಫುಲ್ ನಂಬಿಕೆ ಇತ್ತು ನಮ್ ಗೌಡ್ರು ನಂಗೋಸ್ಕರ ಎದ್ಕೊಡ್ತಾರೆ ಅಂತ. ಸಾಕು, ನಾ ಹೇಳ್ದೆ ತಾನೇ ನಿಮ್ಗೆ ಗೆಲ್ಲೋದ್ ನಾವೇ ಅಂತ.
ಹಾ ಹೇಳು, ಅದೇನೆ ಅದಕ್ಕೋಸ್ಕರ ಸರ್ ಪಕ್ಕ ಹೇಳಿದ್ರು, ನಾನು ಹೇಳಲಿಲ್ವಾ ಹೇಳ್ರಿ, ಪಕ್ಕ ಹೇಳಿದೆ ಸರ್, ಪಕ್ಕ ಗೆಲ್ತಾರೆ.
ಹೌದೌದು,
Sir, match apart, like match tough ಇತ್ತು, ಕ್ಲೋಸ್ ಇತ್ತು ಅನ್ನೋದೆಲ್ಲದಕ್ಕಿಂತ ಸೊ ಎರಡು ಟೀಮು ಅಂದರೆ ಎರಡು ಸೀರಿಯಲ್ ಟೀಮನ್ನು ಒಂದಾಗಿ ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಮ್ಯಾಚ್ ಅಪಾರ್ಟ್ ಲೈಕ್ ಎಲ್ಲರೂ ಒಂದಾಗಿ ಆಡಿದ್ದು, ಆ ಕಾಂಪಿಟೇಷನ್ ಹೆಲ್ದಿ ಕಾಂಪಿಟೇಷನ್ ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನಮ್ಮಿಗೋಸ್ಕರ ಮ್ಯಾಚ್ ಗೆದ್ದು ಕೊಟ್ಟಿದ್ದು ಇನ್ನೂ ಖುಷಿ ಆಯಿತು.
Thank you.
ಸರಿ, ಮತ್ತೆ ನೂರರ ಸಂಭ್ರಮ ಆಗಿದೆ ಮುದ್ದು ಸೊಸೆ, ಹೇಗನ್ನಿಸ್ತಿದೆ? ಅದ್ರ ಕಪ್ಪು ಗೆದ್ದಿದ್ದೀರಾ, ಮ್ಯಾಚ್ ಗೆದ್ದಿದ್ದೀರಾ, ಮತ್ತೆ ನೂರರ ಸಂಭ್ರಮ ಕೇಕ್ ಕಟ್ ಮಾಡಿದ್ರೆ ಹೆಂಗ ಅನಿಸ್ತಿದೆ
ಸರ್? ಬೀಯಿಂಗ್ ಅನ್ ಆರ್ಟಿಸ್ಟ್ ನಮಗೆ ನೂರರ ಸಂಭ್ರಮ ಅಲ್ಲ ಸರ್, ಅದು ಜನಗಳಿಂದ ಆಗಿರೋದು. ಜನಗಳಿಗೆ ಅದು ನೂರರ ಸಂಭ್ರಮ. ನಮಗೆ ಅಂತಂದರೆ ನಾವು ಡೈಲಿ ಎವ್ರಿ ಡೇ ವರ್ಕ್ ಮಾಡೋರು. ಸೊ ನಂದೇನು ಅಂತಂದರೆ ನೂರಲ್ಲ ಇನ್ನೂರು ಸಾವಿರ ಈ ಥರ ವರ್ಕ್ ಮಾಡ್ತಿದ್ವಿ. ಬಟ್ ಒಂದು ಪ್ರಾಜೆಕ್ಟ್ನ ನೂರು ಎಪಿಸೋಡ್ಸೂ ಮಾಡಿ ಒಂದು ಹೈಯೆಸ್ಟ್ ಟಿ ಆರ್ ಪಿ ಕೊಟ್ಬಿಟ್ಟು ಒಂದು ಚಾನಲಲ್ಲಿ ದೊಡ್ಡದಾಗಿ ಮಾಡೋವಂಥದ್ದು ಅದು ಜನಗಳ ಕೈಲಿರೋದು. ಆ್ಯಂಡ್ ಬಿಗ್ ಬಾಸಲ್ಲಿ ಇದ್ದಾಗಲೂ ನಂಬಿದ್ದಾರೆ, ಆ್ಯಂಡ್ ಒಂದು ಪ್ರಾಜೆಕ್ಟ್ ಅಂತ ಬಂದಾಗಲೂ ನಂಬಿದ್ದಾರೆ, ಆ್ಯಂಡ್ ನಾನು ಏನೇ ಮಾಡ್ತೀನಿ ಅಂತಂದಾಗಲೂ ನಂಬಿದ್ದಾರೆ. ಆ್ಯಂಡ್ ಅವ್ರಿಗೋಸ್ಕರ ನಾವು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಹೊಸ ಹೊಸ ಪ್ರಾಜೆಕ್ಟ್ಗಳು ಮಾಡ್ತೀವಿ. ಸೊ ಏನೇ ಆಗಿದ್ರು ಅವರಿಂದ, ನಮ್ಮಿಂದ ಏನಿಲ್ಲ.
ಸರ್? ರೀಲ್ಸ್ ಮಾಡ್ತಿದ್ದವರು ಇವತ್ತು ನಿಮ್ಮ ಜೊತೆ ಸ್ಮಾಲ್ ಸ್ಕ್ರೀನ್ ಮೇಲೆ ಹೇಗೆ ಆಕ್ಟಿಂಗ್ ಮಾಡ್ತಿದ್ದಾರೆ
ಸರ್? ರೀಲ್ಸ್ ಮಾಡಿದ್ರೆ ಆ್ಯಕ್ಟ್ ಮಾಡಲೇಬೇಕು ಸರ್. ಅಲ್ಲೂ ಆ್ಯಕ್ಟ್ ಮಾಡಿನೇ ಇಷ್ಟು ದೂರ ಬಂದಿರೋದು. It is not so easy. ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಂತೆಂಥ ಹೀರೋಯಿನ್ಸ್ಗಳಿಗೂ ಒನ್ ಮಿಲಿಯನ್ಸ್ ಫಾಲೋಯರ್ಸ್ ಇಲ್ಲ. ಸೊ ನಮ್ಮ ಸೀರಿಯಲ್ ಹೀರೋಯಿನ್ಗಿದ್ದಾರೆ ಅಂತಂದರೆ it's a great. ಅವ್ರ ಅವ್ರ ವರ್ಕ್ ಅಷ್ಟು ಚೆನ್ನಾಗಿದೆ. So whatever she do like full dedication ಮಾಡ್ತಾರೆ, ಸುಮ್ ತುಂಬ ಇಷ್ಟಪಟ್ಟು ಮಾಡ್ತಾರೆ. ಸೊ ಆ ಥರದವರಿಗೆ ಆ ಥರ ಫಾಲೋಯರ್ಸ್ ಬರೋದ್ರಲ್ಲಿ ಏನು ತಪ್ಪಿಲ್ಲ. ನಾನೇ ಫಾಲೋ ಮಾಡ್ತಾ ಇದ್ದೀನಿ. <laughs> So it is easy that hard ವರ್ಕಿಗೆ ಬೆಲೆ ಇದೆ.
ಸರ್? ಆದ್ರೂ ಮ್ಯಾಚ್ ಆಡ್ತಾನೆ ಇದ್ರ, ಮಳೆ ಬಂದು ಹೋಗೋದು, ನಡುವೆ ನಡುವೆ ಮಳೆ ಅನಿತಾ ಇದ್ರೆ ಏನ ಏನ್ ಮಾಡ್ತಿದ್ರ? ಮಳೆ ನಿಲ್ಲಿಲ್ಲ ಆಗಿದ್ರೆ
ಏನು ಮಾಡೋಕ್ಕಾಗುತ್ತೆ ಸರ್, ಹೋಗೋದು ವಾಪಸ್. ಏನು ವರ್ಲ್ಡ್ ಕಪ್ ಇದು?
ಆದ್ರೆ ಸರ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಡಿದ್ ನೀವು.
ಹೋಗ್ತಾ ಇದ್ದೀನಿ.
ಸಿ ಸಿ ಎಲ್ ಅಲ್ಲಿ ಆಡಿದ್ದೀರಾ, ನಾವು ನೋಡಿದ್ದೀವಿ ಮ್ಯಾಚಲ್ಲೆಲ್ಲ ಬಂದು.
ಹ್ಞೂ
ಸೊ ಇಲ್ಲೂ ಅದೇ ಥರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ sir.
thank you thank you sir, thank you sir.
ತುಂಬ ಖುಷಿ ಆಯಿತು. ಹಂಡ್ರೆಡ್ ಆಗಿರೋ ಮುದ್ದು ಲಕ್ಷ್ಮಿ ಸಾವಿರ ಆಗಲಿ, ಎರಡು ಸಾವಿರ, ಸಾರಿ ಸಾರಿ
ಮುದ್ದು ಸೊಸೆ, ಮುದ್ದು
ಮುದ್ದು ಸೊಸೆ.
ಮುದ್ದು ಸೊಸೆ ಎರಡು ಸಾವಿರ ಆಗಲಿ.
ಸೊಸೆ.
Congratulations.
Thank you thank you so much, thank you so much.
ಹಾಂ, thank you sir, thank you.
ಇದೇ ಇದನ್ನು ಕೊಡ್ತೀರಾ ಮನೆಗೆ?
ನಿಮಗೂ congratulations madam.
Thank you, thank you, thank you.
Thank you sir.
Thank you.
Sir ಹಂಗೆ ಬೈ ಒಂದು ಕೊಡ. ನೋಡಿದ್ರಲ್ಲ, ಮುದ್ದು ಸೊಸೆ ಮತ್ತು ಗೌರಿ ಶಂಕರ ಟೀಮ್ ನಡುವಿನ ಜಡಾಜಡಿ ಪಂದ್ಯದಲ್ಲಿ ಜಡಾಜಡಿ ಮಳೆಯಲ್ಲಿ ಸಖತ್ತಾಗಿ ಗೆದ್ದಿದ್ದಾರೆ ನಮ್ಮ ಮುದ್ದು ಸೊಸೆ ಆ ಸೀರಿಯಲ್ ತಂಡ. ಸಿಕ್ಕಾಪಟ್ಟೆ ಖುಷಿ ಆಯಿತು. ತ್ರಿವಿಕ್ರಮ್ ಅವರ ಆಟ ಅಂತೂ ಭರ್ಜರಿಯಾಗಿತ್ತು. ಈ ಸಿ ಸೀರಿಯಲ್ನ ನೂರರ ಸಂಭ್ರಮ ಕೇಕ್ ಕಟ್ಟಿಂಗು ಆಯಿತು. ನಮಗಂತೂ ತುಂಬ ಖುಷಿ ಇದೆ. ಈ ವಿಡಿಯೋದಲ್ಲಿ ಯಾವ ಥರ ಕ್ರಿಕೆಟ್ ಆಡಿದ್ರು ಗೌರಿ ಶಂಕರ ಮತ್ತು ಮುದ್ದು ಸೊಸೆ ಸೀರಿಯಲ್ ನಡುವೆ ನಡೆದಂತಹ ಪಂದ್ಯಾವಳಿನ ದಯವಿಟ್ಟು ಸುದ್ದಿ ಸೈಕಲ್ ಚಾನಲಲ್ಲಿ ವೀಕ್ಷಿಸಿ.